ಪಾತ್ರದ ಊರುಗಳು ಸಂಪೂರ್ಣ ಮುಳುಗಡೆ ಪ್ರದೇಶಗಳಲ್ಲಿ ಪ್ರವಾಹ ಉಂಟಾಗಿ ಜನರನ್ನ ಟ್ರ್ಯಾಕ್ಟರ್ ಮೂಲಕ ರಕ್ಷಣೆ ಮಾಡಲಾಗ್ತಿದೆ. ಕರ್ನಾಟಕದಲ್ಲಿ ಫೆಂಗಲ್ ಅಬ್ಬರಕ್ಕೆ ನಲುಗಿದ ಜನ. ಬಂಗಾಳ ಕೊಲ್ಲಿಯಲ್ಲಿ ಎದ್ದಿರೋ ಫೆಂಗಲ್ ಸೈಕ್ಲೋನ್ ಇಡೀ ದಕ್ಷಿಣ ಭಾರತವನ್ನೇ ಮುಳುಗೇಳಿಸ್ತಿದೆ. ತಮಿಳುನಾಡಿನ ಮೂವತ್ತಕ್ಕೂ ಹೆಚ್ಚು ಗ್ರಾಮಗಳನ್ನೇ ಮುಳುಗಿಸಿದೆ. ಒಂಬತ್ತಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆದಿದೆ, ಬೀದಿಗೆ ತಳ್ಳಿದೆ. ಇನ್ನೂ ರಣವೇಗದಲ್ಲಿ ಬೀಸ್ತಿರೋ ಬಿರುಗಾಳಿಗೆ ಅರ್ಧಕ್ಕರ್ಧ ಕರ್ನಾಟಕ ಕಂಗಾಲಾಗಿ ಹೋಗಿದೆ. ಮೈ ಕೊರೆಯೋ ಚಳಿಯ ಮಧ್ಯೆ ವರುಣದೇವ ಬಿಟ್ಟೂ ಬಿಡದಂತೆ ಅಬ್ಬರಿಸ್ತಿದ್ರೆ ಹೊಲ ಗದ್ದೆ ಮತ್ತೆ ಮುಳುಗಿ ಹೋಗಿವೆ. ಬೆಳೆಗಳೆಲ್ಲ ಕಟಾವಿಗೆ ಬಂದ ಹೊತ್ತಲ್ಲಿ ಮತ್ತೆ ಮಾಯದ ಮಳೆಯಾಗ್ತಿದ್ದು ಅನ್ನದಾತರು ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಕೊಪ್ಪಳದಲ್ಲಿ ನೂರಾರು ಎಕರೆಯಲ್ಲಿ ಬೆಳೆದ ಜೋಳದ ಬೆಳೆಯನ್ನ ಇನ್ನೇನು ಕಟಾವು ಮಾಡಬೇಕು ಅಂದ್ಕೊಂಡವರಿಗೆ ಮಳೆರಾಯ ಶಾಕ್ ಕೊಟ್ಟಿದ್ದಾನೆ. ಕುಕನೂರು, ಕುಷ್ಟಗಿ, ಯಲಬುರ್ಗಾ, ಕನಕಗಿರಿ ಸೇರಿದಂತೆ ಹಲವು ತಾಲೂಕಿನಲ್ಲಿ ಮೆಕ್ಕೆಜೋಳ ಹೊಲದಲ್ಲೇ ಮೊಳಕೆ ಒಡೆಯುವುದಕ್ಕೆ ಶುರುವಾಗಿದೆ.